ಸರ್ ನಮಸ್ತೆ ಸರ್,
ನಮಸ್ತೆ, ಹೇಳಿ.
ನಿಮ್ಮ ಹೆಸರು?
ಅನಿಲ್ ಅಂತ.
ಸರ್, ಎಷ್ಟು ವರ್ಷಗಳಿಂದ ಮ್ಯಾಂಗೋ?
ನಾವು ಇದು ಏಯ್ಟ್ ಇಯರ್ಸಿಂದ ಮಾಡ್ತಾ ಇದ್ದೀವಿ.
ಓಕೆ ಸರ್, ನಿಮ್ಮ ಹತ್ರ ಯಾವ ವೆರೈಟಿಗಳು ಹೋಗುತ್ತೆ?
ಈಗ ಸದ್ಯಕ್ಕೆ ಮಲ್ಲಿಕ ನಡೀತಾ ಇದೆ, ತೋತಾಪುರಿ ಕಲರ್ ನಡೀತಾ ಇದೆ, ತೋತಾಪುರಿ ಜ್ಯೂಸು, ಇನ್ನು ಸಣ್ಣ ಪುಟ್ಟ ಐಟಮ್ಸ್ ಬರ್ತಾ ಇದೆ.
ಓಕೆ, ಡೈಲಿ ಎಷ್ಟು ಟನ್ ತಗೊಂತೀರಾ ಸರ್?
ಟನ್ ತಗೋದಿಲ್ಲ, ರೈ ರೈತರೆಲ್ಲ ಡೈರೆಕ್ಟ್ ತಂದು ಹಾಕ್ತಾರೆ ಅಷ್ಟೇ.
ಓಕೆ,
ನಾವೆಲ್ಲ ಪರ್ಚೇಸ್ ಮಾಡಲ್ಲ, ಡೈರೆಕ್ಟ್ ರೈತರ ಕಡೆಯಿಂದ ಬರೋದು.
ಸೊ ಇವತ್ತಿನ ರೇಟ್ಗಳು ಹೇಳ್ತೀರಾ ವೆರೈಟಿ ವೈಸು?
ತೋತಾಪುರಿ ಕಲರ್ ಒಳ್ಳೆ ಫೈನ್ ಕ್ವಾಲಿಟಿ ಬಂದು ಫಾರ್ಟಿ ಫಾರ್ಟಿ ಟು ನಡೀತಾ ಇದೆ.
ಓಕೆ
ಜ್ಯೂಸ್ ಬಂದು ನಿನ್ನೆ ಟ್ವೆಂಟಿ ಟೂ ರುಪೀಸು. ಮಲ್ಲಿಕ ಬಂದು ಟಾಪ್ ಒನ್ ಐಟಮ್ ಬಂದು seventy seventy two seventy five sixty ರುಪೀಸಿಂದ ಹಿಡಿದು ಟ್ವೆಂಟಿ ಏಯ್ಟ್ ರುಪೀಸಿಂದ ಹಿಡಿದು ಇದೆ. Twenty eight to seventy five ರುಪೀಸ್ವರೆಗೂ ಇದೆ ಮಲ್ಲಿಕ.
ಓಕೆ ಮತ್ತು ಅಲ್ಫಾನ್ಸೋ, ಅದು ನೀಲಮ್ಮು,
ನೀಲಮ್ ಇನ್ನೂ ಶುರು ಮಾಡಿಲ್ಲ, ಇನ್ನೂ ಮೆಚುರಿಟಿ ಸ್ವಲ್ಪ ಕಮ್ಮಿ ಇದೆ, ಅದಕ್ಕೆ ಶುರು ಮಾಡಿಲ್ಲ.
ಬಾದಾಮಿ?
ಬಾದಾಮಿ ಎಲ್ಲ ಮುಗೀತಾ ಬಂತು.
Okay sir.
ಹೇಳೋದು ಇಲ್ಲ ಇಲ್ಲ, ರೇಟ್ಗಳೇನು ಅವ್ರೇನು ಮಾತಾಡಿಲ್ಲ, ಮುಗ್ದೋಯ್ತು ಅಷ್ಟೇ.
ಇದಾದ್ಮೇಲೆ ಆಗೋಯ್ತು, ಇದಾದ್ಮೇಲೆ ಆಗುತ್ತೆ.
ಬಾದಾಮಿ ಟಾಪ್ ರೇಟ್ ಬಂದು ಏಯ್ಟಿ ರುಪೀಸ್ ಹಾಕಿದ್ದೀವಿ, ಫ್ರೂಟ್ ಕವರ್ ಯೂಸ್ ಮಾಡಿದ್ರು.
Okay
ಬೇನಿಷಾ ಟಾಪ್ ರೇಟ್ ಬಂದು ಸಿಕ್ಸ್ಟಿ ಟು ರುಪೀಸ್ ಹಾಕಿದ್ದೀವಿ, ಫ್ರೂಟ್ ಕವರ್ ಯೂಸ್ ಮಾಡಿದ್ರು. ಇನ್ನೇನು ಬೇಕಾಗಿತ್ತು ನಿಮಗೆ?
so mango varieties zoo June end ಎಂಡ್ಗೆ June ಎಂಡಿಗೆ ಯಾವ ಥರ ಇರುತ್ತೆ ರೇಟ್ಗಳು, ಐಡಿಯಾ ಇದೆ?
ರೇಟ್ಗಳೆಲ್ಲ ಐಡಿಯಾ ಹೇಳೋಕ್ಕೆ ಆಗಲ್ಲ, ಮಾವಿನ ಹಣ್ಣು ರೇಟ್ ಹೇಳೋಕ್ಕೆ ಆಗೋದಿಲ್ಲ, ಒಂದೊಂದು ದಿನ ಒಂದೊಂದು ಥರ ಇರುತ್ತೆ ರೇಟ್.
ಓಕೆ, ಮತ್ತು ಎಕ್ಸ್ಪೋರ್ಟ್ ಮಾರ್ಕೆಟಿಂಗ್ ಎಲ್ಲೆಲ್ಲಿ ಕಳಿಸ್ತೀರಾ ಸರ್?
ಇಲ್ಲ, ಎಕ್ಸ್ಪೋರ್ಟ್ ಮಾಡಲ್ಲ ನಾವು, ಮುಂಬೈವರೆಗೂ ಹೋಗುತ್ತೆ, ಅವರು ಅಲ್ಲಿಂದ ಸಪ್ಲೈ ಮಾಡ್ಕೊಡ್ತಾರೆ.
ಓಕೆ, ಪ್ರೆಸೆಂಟ್ ನಿಮ್ಮ ಹತ್ರ ಯಾವ ವೆರೈಟಿ ಜಾಸ್ತಿ ಸರಕು ಬರ್ತಿದೆ?
ತೋತಾಪುರಿ ಬರ್ತಾ ಇದೆ, ಇನ್ನು ನೀಲಂ ಶುರು ಮಾಡಿಲ್ಲ, ಮಲ್ಲಿಕಾ ಬರ್ತಾ ಇದೆ.
ಓಕೆ, ಮತ್ತು ಮಾರ್ಕೆಟ್ I ಜಾಸ್ತಿ ರೇಟ್ ಯಾವುದು ಹೋಗುತ್ತೆ?
ಜಾಸ್ತಿ ರೇಟ್ ಬಂದು ಹಿಮಾಯತ್ ಹೋಗುತ್ತೆ, one twenty five rupees one thirty rupees ನಡೆದಿತ್ತು.
ಓಕೆ,
ಮತ್ತು ಚಕ್ಕರ್ಗುಟ್ಟಿ ಚೆನ್ನಾಗಿ ಹೋಗಿತ್ತು, ಮತ್ತು ಮಲ್ಗುಬ ಹೋಗಿತ್ತು.
ಸೊ ಮತ್ತು ರೈತರಿಗೆ ಏನಾದರೂ ಸಜೆಷನ್ ಕೊಡ್ತೀರಾ ಕ್ವಾಲಿಟಿ ಬಗ್ಗೆ?
ಕ್ವಾಲಿಟಿ ಬೇಕಲ್ಲ, ಮೈನ್ ನಮ್ಮ ಶ್ರೀನಿವಾಸಪುರದವ್ರು ಹಾರ್ವೆಸ್ಟಿಂಗ್ ಕಲ್ತ್ಕೋಬೇಕಷ್ಟೇ, ಬೇರೆ ಏನೂ ಇಲ್ಲ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಮಾವಿನಕಾಯಿ ಚೆನ್ನಾಗಿ ಬರ್ತದೆ, ಹಾರ್ವೆಸ್ಟಿಂಗ್ ಮಾತ್ರ ನೀಟಾಗಿ ಮಾಡಬೇಕಷ್ಟೆ, ಬೇರೆ ಏನೂ ಅವಶ್ಯಕತೆ ಇಲ್ಲ. ಎಲ್ಲ ಕ್ರೇಟ್ ಕಟಿಂಗ್ ಮಾಡ್ಕೊಂಬರ್ಬೇಕು.